ಶಿರಾಡಿ ಘಾಟಿಯಲ್ಲಿ ಚಾಲಕರ ಕಂಟ್ರೋಲ್ ತಪ್ಪಿ ಚರಂಡಿಗೆ ಬಿದ್ದ ಕಾರು. ಚಾಲಕರ ನಿಯಂತ್ರಣ ತಪ್ಪಿ ಕಾರೊಂದು ರೋಡ್ ಸೈಡಿನ ಒಂದು ಚರಂಡಿ ಏನಿರುತ್ತೆ, ಆ ಚರಂಡಿಗೆ ಬಿದ್ದಿರ್ತದೆ. ಆ ಚಾಲಕರಲ್ಲಿ ವಿನಂತಿ ಮಾಡ್ಕೊಳ್ಳೋದು ಇಷ್ಟೇ, ಮಲೆನಾಡು ಭಾಗದಲ್ಲಿ ಮಳೆ ಜಾಸ್ತಿ ಇದೆ. ದಯವಿಟ್ಟು ವಾಹನ ಚಾಲನೆ ಮಾಡಬೇಕಿದ್ರೆ ಅತೀ ಜಾಗರೂಕರಾಗಿ, ಆದಷ್ಟು ಜಾಗರೂಕರಾಗಿ ಚಾಲನೆನ ಮಾಡಿ. ಯಾಕೆ ಅಂದರೆ ಮಲೆನಾಡು ಭಾಗದಲ್ಲಿ ಮಳೆ ಜಾಸ್ತಿ ಇದೆ. ಹಾಗಾಗಿ ಚಾಲಕರಲ್ಲಿ ಅತ್ಯಂತ ವಿನಯದಿಂದ ವಿನಂತಿನ ಮಾಡ್ಕೊಳ್ತೀವಿ.
ಫೋನೆಲ್ಲ ಮಾಡಿದ ಸುಮಾರು ಇವಾಗ ಕಾಸದ ಫೋನ್ ಮಾಡಿದ್ರ ಇಲ್ಲ ಇದ್ದೀನಿ, ಅವ್ರ ಕೈಯಲ್ಲೆಲ್ಲ ಎಳಿತಾವ್ರೆ.
ಹುಷಾರು ಹುಷಾರು ಹುಷಾರು.
ಸೈಡಿಗೆಲ್ಲ ಫೋನ್ ಮಾಡಿ ಸುಮ್ಮನೆ ಕೇಳು. ಆದ್ರೂ ಬಿಡ್ಲಿಲ್ಲ. ಅವನ್ ಸೈಡಿಗೆ ಹಾಕ್ತಾನೆ, ನಮಗೆ ಫಸ್ಟಿಗೆ ಆಗೋದು.
ಇವರೇ ಮನ್ಸ್ ಮಾಡಿ ಇನ್ನೊಂದ್ ಎರಡು ಕುತ್ತ ಹೊಡೆದ್ರೆ ಗಾಡಿ ಮ್ಯಾಕ್ ಬಂತು.
ಬಂತು. ಹಾಕಿದ್ರ ನಾವು ಸೈಡ್ಗೆ ಹಾಕ್ದ ಕಣ.
ಬರ್ರಿ, ಅಷ್ಟೊತ್ತಿಗೆ ನಾವೊಂಚೂರು ಕೈ ಹಾಕೋಣ.
ಏ ಸಾಯ್ಲಿ.
ಚಾರ್ಮಾಡಿ ಏನು ಶಿರಾಡಿ ಘಾಟ್ ಇದೆ, ಶಿರಾಡಿ ಘಾಟ್ನಲ್ಲಿ ಆದಂಥ ಘಟನೆ ಇದು. ಆದಷ್ಟು ಜಾಗರೂಕರಾಗಿ ವಾಹನನ ಚಾಲನೆ ಮಾಡಿ ಅಂತ ಹೇಳಿ ನಮ್ಮ ಎಲ್ಲ ಚಾಲಕರಲ್ಲೂ ಸಹ ವಿನಂತಿನ ಮಾಡ್ಕೊಳ್ತೀನಿ. ಇದು ಪ್ರವಾಸಿಗರ ಕಾರು.
ಈ ಥರ ಪ್ರವಾಸಿಗರ ಹುಚ್ಚಾಟನ ನೋಡಿ ಚಾರ್ಮಾಡಿ ಏನು ನಮ್ಮ ಶಿರಾಡಿ ಘಾಟಿದೆ, ಈ ರೀತಿ ಸವಾರರು ಆದಷ್ಟು ಜಾಗರೂಕರಾಗಿರಬೇಕು, ಆದಷ್ಟು ಜಾಗೃತಿನಲ್ಲಿ ವಾಹನನ ಚಲಾವಣೆ ಮಾಡಬೇಕು ಅಂತೇಳಿ ಈ ಮುಖಾಂತರ ಅತ್ಯಂತ ವಿನಯದಿಂದ ಕೇಳ್ಕೊಳ್ತೀವಿ. ನಮಸ್ತೆ ಸ್ನೇಹಿತರೆ.